ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಈಗ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಪಿಂಚಣಿ ಸಿಗ್ತಾ ಇತ್ತು. ಅದ ನಂತರ ಅಂಗವಿಕಲ್ಯ ಪಿಂಚಣಿ ಸಿಗ್ತಾ ಇತ್ತು. ಈಗ ಹೊಸ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಸಣ್ಣ ಮಕ್ಕಳಿಗೆ ಹದಿನೆಂಟು ವರ್ಷ ಒಳಗಿರುವಂತ ಮಕ್ಕಳಿಗೆ ಕೂಡ ಕೇಂದ್ರ ಸರ್ಕಾರದಿಂದ ಪಿಂಚಣಿ ಸೌಲಭ್ಯನ ಜಾರಿ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಒಂದು ಸಾವಿರ, ಎರಡು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಈ ರೀತಿಯಾಗಿ ವರ್ಷಕ್ಕೆ ಸಂಬಂಧಪಟ್ಟಂತೆ ಪಿಂಚಣಿ ಕೂಡ ಸಿಗತ್ತೆ. ಮತ್ತು ಪ್ರತಿ ತಿಂಗಳು ಕೂಡ ನಿಮ್ಗೆ ಪಿಂಚಣಿ ಸಿಗತ್ತೆ. ಯಾವ ಒಂದು ಯೋಜನೆ ಹೆಂಗೆ ಅಪ್ಲಿಕೇಶನ್ ಹಾಕ್ಬೇಕು, ಯಾವ ಒಂದು ಮಕ್ಕಳು ಏನೆಲ್ಲ ರೂಲ್ಸ್ ಕೊಟ್ಟಿದ್ದಾರೆ, ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ನೀವೇನಾದ್ರೂ ಅರ್ಧ ಗಿರ್ಧ ಮಾಹಿತಿ ತಿಳ್ಕೊಂಡ್ರೆ ಮತ್ತೆ comment ಮಾಡ್ತಾರ, ಬಟ್ ನಿಮ್ಗೆ ರಿಪ್ಲೈ ಸಿಗೋದಿಲ್ಲ. ಯಾಕಂದ್ರೆ ಕೆಲವೊಂದು ಸರಿ ನಾವು ಬಿಜಿ ಇರ್ತೀವಿ, ರಿಪ್ಲೈ ನೋಡಕ್ಕಾಗಲ್ಲ, ನೀವು ಮೆಸೇಜ್ ಏನ್ ಮಾಡಿದ ಅಂತ ಗೊತ್ತಾಗಲ್ಲ. ಆದ ಕಾರಣ ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ವಿಡಿಯೋ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಅರ್ಧ ಅಂತರ ನೋಡಬೇಡಿ. ಏನಾದ್ರೂ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತಾರ, ಕೆಲವು ಜನ ರಿಪ್ಲೈ ಸಿಗತ್ತೆ, ಇನ್ನು ಕೆಲವು ಜನ ರಿಪ್ಲೈ ಸಿಗಲ್ಲ. ಆದ ಕಾರಣ ಕೊನೆ ತನಕ ನೋಡಿ. ಬನ್ನಿ, ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ರೂಪಾಯಿ ಕೂಡ ನಿಮಗೆ ಖರ್ಚು ಇರೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ, ಕೇಂದ್ರ ಸರ್ಕಾರದಿಂದ ಈಗ ಮಕ್ಕಳಿಗೆ ಕೂಡ ಪಿಂಚಣಿ ಜಾರಿ ಮಾಡಿದ್ದಾರೆ. ಇಲ್ಲಿ ತನಕ ಅಂಗವಿಕಲದವ್ರಿಗಾಯ್ತು, ಅರವತ್ತು ವರ್ಷ ವೃದ್ಧರಿಗಾಯ್ತು, ಐವತ್ತೈದು ವರ್ಷದವ್ರಿಗಾಯ್ತು, ಈಗ ಮಕ್ಕಳು ಕೂಡ ಸಿಗ್ತಾ ಇದೆ. ಹದಿನೆಂಟು ವರ್ಷ ಒಳಗಿನವರಿಗೆ, ಹದಿನೆಂಟು ವರ್ಷ ಒಳಗಿನವರು ಕೂಡ ಸಿಗ್ತಾ ಇದೆ. ಹೆಂಗೆ ಏನು ಪಡ್ಕೋಬೇಕಂತ ಒಂದೊಂದ ತಿಳಿಸ್ಕೊಡ್ತಾನೆ. ಯೋಜನೆ ಹೆಸರು ಎಂ ಪಿ ಎಸ್ ಸಿ ವಾತ್ಸಲ್ಯ ಯೋಜನೆ ಅಂತೇಳಿ. M P S C N P S C N P S C ವಾತ್ಸಲ್ಯ ಯೋಜನೆ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಇನ್ನಷ್ಟು ಹೆಚ್ಚಿನ ಮಾಹಿತಿ ಸಿಗತ್ತೆ ನಿಮಗೆ. ಅಥವಾ ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡ್ಕೊಳ್ಳಿ, ಇನ್ನಷ್ಟು ಹೆಚ್ಚಿನ ಮಾಹಿತಿ ಸಿಗತ್ತೆ. ಎಂ ಪಿ ಎಸ್ ವಾತ್ಸಲ್ಯ ಯೋಜನೆ ಅಂತ ಸರ್ಚ್ ಮಾಡ್ಕೊಳ್ಳಿ, ನಿಮಗೆ ಪ್ರತಿಯೊಂದು ವಿಡಿಯೋ ಸಿಗತ್ತೆ. ಹಿಂದಿ, ಇಂಗ್ಲೀಷ್, ಕನ್ನಡ ಎಲ್ಲ ಮಾಹಿತಿ ಸಿಗತ್ತೆ, ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಹಂಗೆ ಏನು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಅದ ನಂತರ ಅಪ್ಲಿಕೇಶನ್ ಹಾಕಿ, ಅಥವಾ ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಇರತ್ತೆ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ವಾರ್ಷಿಕವಾಗಿ ನಿಮಗೆ ಒಂದು ಸಾವಿರ, ಎರಡು ಸಾವಿರ ಈ ರೀತಿಯಾಗಿ ಸಿಗ್ಬೋದು, ಪ್ರತಿ ತಿಂಗಳು ಕೂಡ ಸಿಗತ್ತೆ. ಹೆಂಗೆ ನೋಡಿ, ಈ ಒಂದು ಎಂ ಪಿ ಎಸ್ ಸಿ ಯೋಜನೆಯಲ್ಲಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಅದು ಅರ್ಹತೆ ಇರ್ತಾರೆ. ರೂಲ್ಸ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಂದ್ರೆ ಆರು ವರ್ಷ, ಐದು ವರ್ಷ, ಅದ ನಂತರ ಏಳು ವರ್ಷ, ಎಂಟು, ಹತ್ತು, ಮೂರು ವರ್ಷ ಈ ರೀತಿಯಾಗಿ ಗೆದ್ದವರು ಅಪ್ಲಿಕೇಶನ್ ಹಾಕ್ಬೋದು. ತುಂಬಾ ಜನ ಕೇಳ್ಬೋದು, ಸರಿ ಇದು ಎಂಥ ಯೋಜನೆ ಅಂತ ಕೇಳ್ಬೋದು, ಇದಕ್ಕೆ ಯಾರು ಹೆಂಗೆ ಅಪ್ಲಿಕೇಶನ್ ಹಾಕ್ತಾರೆ, ಇವ್ರಿಗೆ ಯಾಕೆ ಕೊಡ್ತಿದ್ದಾರೆ, ತುಂಬಾ ಜನರಿಗೆ ಕ್ವಶನ್ ಬರ್ತಾವೆ. ಹದಿನೆಂಟು ವರ್ಷದ ಒಳಗಿನ ಮಕ್ಕಳಾಗಿರ್ಬೇಕು ಮತ್ತು ಭಾರತೀಯ ಪ್ರಜೆ ಆಗಿರ್ಬೇಕು. ಅದ ನಂತರ ಭಾರತೀಯ ಎನ್ ಆರ್ ಐ ಮತ್ತು ಈ ಒಂದು ನಾಗರಿಕತ್ವರ ಪೌರತ್ವ ಕೂಡ ಹೊಂದಿರಬೇಕಾಗತ್ತೆ. ನಾಗರಿಕತ್ವ ಪೌರತ್ವ ಕೂಡ ಹೊಂದಿರಬೇಕು ಮತ್ತು ಪೋಷಕರು ಕಾನೂನು ಪಾಲನಕವಾಗಿ ಮಗುವಿನ ಪರವಾನಗಿ ಖಾತೆಗಳನ್ನ ಹೊಂದಿರಬೇಕು. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಆಗ್ಬೋದು, ಬ್ಯಾಂಕ್ ಪಾಸ್ಬುಕ್, ಈ ರೀತಿಯಾಗಿ ಇನ್ನು ಸಮಥಿಂಗ್ ಎಲ್ಲ ಹೊಂದಿರಬೇಕಾಗತ್ತೆ. ಇನ್ನು ಮದುವೆ ಮಗುವಿಗೆ ಒಬ್ಬನೇ ಮಗುವಿಗೆ ಇದು ಒಂದು ಸಿಗತ್ತೆ. ಮಗು ಆಗ್ಬೋದು ಅಥವಾ ಮಗಳಾಗ್ಬೋದು, ಎಲ್ಲರಿಗೂ ಸಿಗತ್ತೆ. ಈ ರೀಷ್ಟು ಅರ್ಹತೆ ಇರತ್ತೆ. ಈ ನಿಮಗೆ ಎಷ್ಟು ಯಾವ ರೀತಿ ಸಿಗತ್ತೆ ನೋಡ್ಕೊಳ್ಳಿ.
ಇಲ್ಲಿ ವಾರ್ಷಿಕವಾಗಿ ನೀವೇನಾದರೂ ಐದು ಸಾವಿರ ಹದಿನೆಂಟು ವರ್ಷದ ಮಗು ಇರತ್ತಲ್ಲ, ಒಳಗಿನ ಮಗುಗೆ ಪ್ರತಿ ವರ್ಷಕ್ಕೆ ಐದು ಸಾವಿರ, ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಈ ರೀತಿ ಏನಾದ್ರು ಹೂಡಿಕೆ ಮಾಡ್ತಂದ್ರೆ ಪ್ರತಿ ವರ್ಷಕ್ಕೆ ನೀವು ಹದಿನೆಂಟು ವರ್ಷ ಆತಂದ್ರೆ ಆ ಒಂದು ಮಗು ಅದು ಸ್ಟಾಪ್ ಆಗತ್ತೆ. ಅರವತ್ತು ವರ್ಷ ಆದ್ಮೇಲೆ ನಿಮಗೆ ಪ್ರತಿ ತಿಂಗಳು ಒಂದು ಸಾವಿರ, ಒಂದೂವರೆ, ಎರಡು ಸಾವಿರ ಈ ರೀತಿಯ ಪಿಂಚಣಿ ಸಿಗತ್ತೆ. ಇದು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟು ತನಕ ಹೂಡಿಕೆ ಮಾಡಿದ್ರೆ ಹದಿನೆಂಟು ವರ್ಷದ ತನಕ ಹತ್ತು ಸಾವಿರದಂತೆ ಹೂಡಿಕೆ ಮಾಡಿದ್ರೆ, ಉದಾಹರಣೆಗೆ ಹೇಳ್ತಾ ಇರೋದು, ನಿಮಗೆ ತಿಂಗಳಿಗೆ ಸುಮಾರು ಒಂಬತ್ನೂರು ತನಕ ಅದರದ್ದು ಬಡ್ಡಿ ಆಗತ್ತೆ. ಆ ಸುಮಾರು ಹದಿನೆಂಟು ವರ್ಷದ ತನಕ ಒಂದು ಪಾಯಿಂಟು ಎಂಬತ್ತು ಲಕ್ಷ, ಒಂದು ಪಾಯಿಂಟು ತೊಂಬತ್ತು ಎರಡು ಲಕ್ಷ ತನಕ ಇದು ಹಣ ಆಗಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಹತ್ತು ಪರ್ಸೆಂಟೇಜ್ ನಿಮಗೆ ಬಡ್ಡಿ ಹಾಕಿ ಅಥವಾ ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ಬಡ್ಡಿ ಹಾಕಿ ಸರ್ಕಾರದಿಂದ ಹದಿನೆಂಟು ವರ್ಷದ ತನಕ ನಿಮಗೆ ಹೂಡಿಕೆ ಮಾಡಿಕೊಂಡು ನಿಮಗೆ ಪಿಂಚಣಿ ರೂಪ ಆಗ್ಬೋದು, ಅಥವಾ ನಡು ಏನಾದರೂ ನಿಮಗೆ ಏನಾದರೂ ಸಮಸ್ಯೆ ಇದ್ದಾದ್ರೂ ಕೂಡ ನಿಮಗೆ ಆ ಒಂದು ಹಣವನ್ನ ಕೊಡುವಂತ ಸಾಧ್ಯತೆ ಇರತ್ತೆ. ಎನ್ ಪಿ ಎಸ್ ಸಿ ಯೋಜನೆ ಅಂತೇಳಿ ಈಗಲೇ ತಿಳಿಸ್ಕೊಡ್ತಾ ಇದ್ದೇನೆ. ಎನ್ ಪಿ ಎಸ್ ಸಿ ಯೋಜನೆ ಅಂತೇಳಿ ಮಗು ಹದಿನೆಂಟು ವರ್ಷ ತಲುಪಿದಾಗ ಖಾತೆಯ ಸಾಮಾನ್ಯವಾಗಿ ಎನ್ ಪಿ ಎಸ್ ಸಿ ಖಾತೆಯಾಗಿ ಪರಿವರ್ತನೆಗೊಳ್ಳುತ್ತೆ. ಅರವತ್ತು ವರ್ಷದವರೆಗೆ ಬೆಳೆಯುವುದನ್ನ ಮುಂದುವರಿಸುತ್ತದೆ. ಇದರಿಂದ ಕೋಟಿಗಟ್ಟಲೆ ನೀವು ಆರ್ಥಿಕವಾಗಿ ಸಂಪಾದನೆ ಕೂಡ ಮಾಡಬಹುದು. ಅಂದ್ರೆ ಇದು ಕೋಟಿಗಟ್ಟಲೆ ಅಂದ್ರೆ ಹಂಗಲ್ಲ, ಇದು ವರ್ಷ ಅರವತ್ತು ವರ್ಷ ಈ ರೀತಿ ಪಿಂಚಣಿ ಸೌಲಭ್ಯ ಇರೋದ್ರಿಂದ ಇದು ನಿಮಗೆ ಅನುಕೂಲ ಆಗತ್ತೆ. ಈ ಒಂದು ಎನ್ ಪಿ ಎಸ್ ಸಿ ವಾತ್ಸಲ್ಯ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ರಿಲೀಸ್ ಮಾಡಿರುವಂಥದ್ದು ಪಿಂಚಣಿ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಿ. ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು? ಈ N P S C official ಇರುವಂಥ ವೆಬ್ಸೈಟ್ ಇದೆಲ್ಲ, E N P S C E N P S C official website, ಅಲ್ಲಿ ಹೋಗಿ ಪೋರ್ಟಲ್ಲಿ ಅಪ್ಲಿಕೇಶನ್ ಹಾಕಿ. ಇದು ನಿಮ್ಗೆ ಅರ್ಥ ಆಗಿರಬೇಕು ಯಾವ ಮಗು ಹೆಂಗೆ ಏನು ಅಂತೇಳಿ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಬೇಕಾಗುವಂಥ ಡಾಕ್ಯುಮೆಂಟ್ಸು ಮೊದಲಿಗೆ ಪೋಷಕರ ಕೆ ವೈ ಸಿ ದಾಖಲಾತಿಗಳು ಬೇಕಾಗತ್ತೆ. ಅಂದರೆ PAN card, Aadhaar card, ration card ಈ ರೀತಿಯಾಗಿ. ಮಗುವಿನ ಗುರುತಿನ ದಾಖಲೆಗಳು ಅಂದರೆ ಜನ್ಮ ಪ್ರಮಾಣ ಪತ್ರ, ಆರು ತಿಂಗಳಿದ್ರು ಕೂಡ ಅಪ್ಲಿಕೇಶನ್ ಹಾಕಿ, ಒಂದು ವರ್ಷ ಇದ್ರು ಅಪ್ಲಿಕೇಶನ್ ಹಾಕಿ, ಎರಡು ವರ್ಷ ಇದ್ರು ಅಪ್ಲಿಕೇಶನ್ ಹಾಕಿ, ಒಟ್ಟಾರೆ ಎಲ್ಲರೂ ಅಪ್ಲಿಕೇಶನ್ ಹಾಕಿ. ವಿಳಾಸದ ದಾಖಲೆಗಳು, ಪೋಷಕರ ಬ್ಯಾಂಕ್ ಖಾತೆ ವಿವರಗಳು ಇದು ಕೊಟ್ಟಿದ್ದಾರೆ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿರಬೇಕು. N P S N P S ವಾತ್ಸಲ್ಯ ಯೋಜನೆ ಅಂತೇಳಿ ಇಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿ. ಇದು ನಿಮಗೆ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಹೆಚ್ಚಿನ ಮಾಹಿತಿ ಕೂಡ ನಮ್ಮ ಒಂದು Telegram ಅಥವಾ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟ್ ಅಲ್ಲ, ಬೇರೆದವ್ರ ವೆಬ್ಸೈಟ್ ಕೂಡ ಸರ್ಚ್ ಮಾಡ್ಕೊಳ್ಳಿ. ಆಫೀಸಲ್ಲಿರುವಂಥ E M P E N P S ವಾತ್ಸಲ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಚ್ ಮಾಡ್ಕೊಳ್ಳಿ, ಎಲ್ಲ ಮಾಹಿತಿ ಬರತ್ತೆ. ಅಪ್ಲಿಕೇಶನ್ ಹಾಕಿ.